ನೀವೇನಾದರೂ ಟೈಪ್ ಟು ಡಯಾಬಿಟಿಸಿಂದ ನರಳ್ತಾ ಇದ್ದರೆ ನಾನು ಹೇಳಿರುವಂಥ ಈ ಒಂದು ಸಿಂಪಲ್ ಮನೆಮದ್ದನ್ನು ಟ್ರೈ ಮಾಡಿ. ಕೆಲವೇ ದಿನಗಳಲ್ಲಿ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಉತ್ಪಾದನೆ ಜಾಸ್ತಿ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿ ಬರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಬೇರೆಯವರು ಶೇರ್ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಡಯಾಬಿಟಿಸ್ ಅಥವಾ ಮಧುಮೇಹಕ್ಕೆ ಒಂದು ತುಂಬ ಸಿಂಪಲ್ ಆಗಿ ಮಾಡುವಂತಹ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದಕ್ಕೆ ನಾವು ಉಪಯೋಗಿಸೋದು ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟು, ಅದೇನೆಂದರೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ನಿಮ್ಗೆಲ್ಲ ಕಡೆ ಸಿಗ್ತದೆ, ಯಾವ ಎಲ್ಲ ಟೈಮ್ನಲ್ಲಿ ಕೂಡ ಸಿಗ್ತದೆ. ಹಾಗಾಗಿ ಇದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದು ಮಾಡೋಣ. ನೋಡಿ, ಇದಕ್ಕೆ ನೆಲ್ಲಿಕಾಯಿ ಯಾಕೆ ಅಂತ ತಿಳ್ಕೊಂಡು ಹೇಳ್ತೇನೆ. ಯಾಕಂದರೆ ನೆಲ್ಲಿಕಾಯಲ್ಲಿ ಒಂದು ವಿಶೇಷವಾದ ವಿಟಮಿನ್ ಇದೆ, ವಿಟಮಿನ್ ಸಿ ಇರ್ತದೆ. ಈ ವಿಟಮಿನ್ ಸಿ ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರ್ತದೆ. ಅದರಲ್ಲೂ ಮುಖ್ಯವಾಗಿ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ರೂ ಕೂಡ ಗುಣ ಆಗುತ್ತೆ. ಅದೇ ರೀತಿಯಲ್ಲಿ ಹೇರ್ ಗ್ರೋತಿಗೆ ಕೂಡ ಒಳ್ಳೆಯದು. ನಿಮ್ಗೆ ಗೊತ್ತಿದೆ, ನೆಲ್ಲಿಕಾಯಿ ಅಂದರೆ ಆಮ್ಲ ಅಂತೇಳಿ ಹೇಳ್ತಾರೆ. ಆಮ್ಲ ಆಯಿಲ್ ಅಂತ ತಿಳ್ಕೊಂಡು ಕೂಡ ಸಪ್ರೇಟಾಗಿ ಸಿಗ್ತದೆ, ನಿಮ್ಗೆ ಗೊತ್ತಿದೆ. ಈ ನೆಲ್ಲಿಕಾಯಿ ಇನ್ನೊಂದು ಏನಂತಾರೆ ವಿಶೇಷ ಗುಣ, ಇದರಲ್ಲಿರುವಂತಹ ಒಂದು ಔಷಧೀಯ ಅಂಶದಿಂದಾಗಿ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಇನ್ಸುಲಿನ್ನ ಇದು ಜಾಸ್ತಿ ಆಗುವ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗಾಗಿ ಇನ್ಸುಲಿನ್ ನಿಮ್ಗೆ ಯಾವತ್ತೂ ಜಾಸ್ತಿ ಆಗ್ತದೆ ನಿಮ್ಮ ಬಾಡಿಯಲ್ಲಿ, ಆಗ ನಿಮಗೆ ಬ್ಲಡ್ನಲ್ಲಿ ಶುಗರ್ ಲೆವೆಲ್ನ ಕಮ್ಮಿ ಮಾಡ್ಕೊಂಡು ಬರ್ತದೆ, ಅಂದರೆ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡ್ತದೆ. ಹಾಗಾಗಿ ನಿಮಗೆ ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಟೈಪ್ ಟು ಡಯಾಬಿಟಿಸ್ ಏನಿದ್ರು ಕೂಡ ಅದನ್ನು ಇದು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ತದೆ, ನಿಮ್ಮ ಡಯಾಬಿಟಿಸ್ನ ನಾರ್ಮಲ್ ತರಲಿಕ್ಕೆ ಸಹಕಾರಿ ಆಗ್ತದೆ. ಹಾಗಾಗಿ ಇಲ್ಲಿ ನಾನು ಈ ನೆಲ್ಲಿಕಾಯಿನ ಉಪಯೋಗಿಸ್ಕೊಂಡು ಈ ಒಂದು ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ತೇನೆ. ನೀವು ನೆಲ್ಲಿಕಾಯಿ ಸಾಮಾನ್ಯ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೂ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲಾಗಿ ನಿಮ್ಮ ಅಂಗಡಿಯಲ್ಲಿ ಯಾವ್ದು ಸಿಗುತ್ತೋ ಆ ನೆಲ್ಲಿಕಾಯಿನ ಉಪಯೋಗಿಸಿ. ನಾವು ಅಟ್ಲೀಸ್ಟ್ ಒಂದು ಒಂದು ಅಥವಾ ಎರಡು, ಚಿಕ್ಕದಾದರೆ ಎರಡು ನೆಲ್ಲಿಕಾಯಿ ಬೇಕಾಗ್ತದೆ, ದೊಡ್ಡದಾದರೆ ಒಂದು ನೆಲ್ಲಿಕಾಯಿ ಸಾಕು. ಇದನ್ನು ನಾವು ಕಟ್ ಮಾಡ್ಕೊಳ್ಬೇಕು ಫಸ್ಟು. ನಾನು ಎರಡು ನೆಲ್ಲಿಕಾಯಿನ ಕತ್ತರಿಸಿ ತಗೊಂಡಿದ್ದೇನೆ. ನಿಮ್ಗೆ ಇಷ್ಟು ಬೇಕಿಲ್ಲ, ಆ್ಯಕ್ಚುಲಿ ನಾನು ನಿಮ್ಗೆ ತೋರಿಸ್ಲಿಕ್ಕಾಗಿ ಎರಡು ನೆಲ್ಲಿಕಾಯಿನ ಕತ್ತರಿಸಿದ್ದೇನೆ. ಇದನ್ನೊಂದು ಮಿಕ್ಸಿಗೆ ಹಾಕ್ಕೊಂಡು ಬಿಡಬೇಕು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕು, ಜಾಸ್ತಿ ನೀರು ಬೇಕಿಲ್ಲ. ಯಾಕಂದರೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಅದಕ್ಕಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನೋಡಿ, ನಾನು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ನೀವು ಒಂದು ಗ್ಲಾಸ್ ತಗೊಳ್ಳಿ, ಅದಕ್ಕೆ ಒಂದೂವರೆ ಚಮಚದಷ್ಟು ಈ ಒಂದು ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿದ್ದೇವೆ ಅದನ್ನು ನಾವು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ನೀರನ್ನು, ಅಂದರೆ ಬಿಸಿ ಮಾಡಿ ತಣ್ಣಗೆ ಮಾಡ್ಕೊಂಡಿರುವಂಥ ನೀರು, ಅಂದರೆ ಬಿಸಿ ಮಾಡಿ ಆರಿಸಿರುವಂತಹ ನೀರನ್ನು ನೀವು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಕೊನೆಯದಾಗಿ ಒಂದು ಚಿಟಿಕೆಯಷ್ಟು ಅರಿಶಿನನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಮತ್ತು ನೆಲ್ಲಿಕಾಯಿ ಇದು ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಜ್ಯೂಸ್ ರೆಡಿಯಾಗಿದೆ, ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಥರ ಮಾಡ್ಕೊಂಡು ನೀವು ಕುಡಿತಾ ಬನ್ನಿ. ಕೆಲವೇ ದಿನಗಳಲ್ಲಿ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಬ್ಲಡ್ ಶುಗರ್ ಕಂಟ್ರೋಲಿಗೆ ಬರ್ತದೆ. ಅಂದರೆ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ಅದರಲ್ಲೂ ಮುಖ್ಯವಾಗಿ ಟೈಪ್ ಟು ಡಯಾಬಿಟಿಸ್ ಯಾರಿಗಿರ್ತದೋ ಅಂಥವರಿಗೆ ತುಂಬ ಹೆಲ್ಪ್ ಮಾಡ್ತದೆ. ಅದೇ ರೀತಿಯಲ್ಲಿ ಇದನ್ನು ಕುಡಿಯೋದ್ರಿಂದ ನಿಮಗೆ ಸ್ಕಿನ್ ಸಮಸ್ಯೆ ಏನಾದ್ರು ಇದ್ರೂ ಕೂಡ ನಿವಾರಣೆ ಆಗ್ತದೆ. ಅಂದರೆ ಚರ್ಮಕ್ಕೆ ತುಂಬ ಒಳ್ಳೆಯದು. ಹಾಗೆ ನಿಮಗೆ ತಲೆ ಕೂದಲು ಉದ್ದ ಆಗಲಿಕ್ಕೆ ಅಥವಾ ಚೆನ್ನಾಗಿ ಬೆಳಿಲಿಕ್ಕೆ ಕೂಡ ಇದು ತುಂಬ ಸಹಾಯ ಮಾಡ್ತದೆ. ನೋಡಿದ್ರಲ್ಲ, ಡಯಾಬಿಟಿಸ್ಗೆ ಅತ್ಯಂತ ಸುಲಭವಾಗಿ ಮಾಡ್ಕೊಳ್ಬಹುದಾದಂಥ ಒಂದು ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.